ಇದು ಈ ಸಮಸ್ಯೆಗೆ ಕೊನೆಯೇ ಇಲ್ಲವೆಂದು ಆಕ್ರೋಶ ಇಲ್ಲಿ ಕೆರೆ ಕುಂಟಿಗಳೆಲ್ಲ ಮುಚ್ಚಿ ನಮ್ಮ ಮೂಲಕ ಮಹಾರಾಜರ ಕಾಲದಾಗ ಮಾನ್ಯ ಹಾಕ್ಕೊಟ್ಟಿರೋದು ಕೆರೆ ಗೋಮಾಳ ಮೂವತ್ತು ಎಕರೆ ಜಮೀನನ್ನೆಲ್ಲ ಅಕ್ರಮ ಮಾಡಿಕೊಂಡು ನಾವು ಬಡವರು ಬಗ್ಗರು ಕರ ಮೇಲ್ಸೋಕೆ ಜಾಗ ಇರೋದಂಗೆ ಇವ್ರು ಯಾವುದೋ ಬಡವ್ರನ್ನ ಬದುಕಿಬಿಡ್ತೀರಿ ಅಂತ ಹೇಳ್ತೀರಿ ನೀವು ಯಾವುದೋ ಒಂದು ಕೈಯಾಗ ಒಂದು ಕುರಿಯ ಒಂದು ರಸನ್ನ ಕಟ್ಕೊಂಡು ಹೋಗಿ ದಿನ್ಯಾಗ ಮೇಸ್ಕೊಂಡು ಹೋಗಿ ಕೆರೆಯಾಗ ನೀರು ಕುಡಿಸೋರು ಅದನ್ನೆಲ್ಲ ಆಕ್ರಮ ಮಾಡಿಕೊಂಡು ಇವಾಗ ಬಡವ್ರಿಗೆ ತಂದೆ ಮಾಡಿ ಸೈಟ್ಗಳು ಮಾಡಿ ಮಾಡ್ಕೊತಾವ್ರೆ ನಮ್ಗೆ ಊರ್ಕ ತಾಯಿ ಕೆರೆ ಕೆರೆಗೆ ನೀರು ಇರೋ ಒಂದು ಆಳುದ ಗುಣಿ ಹೊಡೆದೇ ನಮ್ಗೆ ಬಾಯಾಗಿ ನೀರಿತ್ತು ಇವಾಗ ಕುಡಿಯೋಕೆ ನೀರಿಲ್ಲ ಹುಚ್ಚೇ ನೀರಿನ ಕುಡೀರಿ ಅಂತ ಮಾಡಿದ್ದೀರಿ ನಿಮ್ಮ ಗೌರ್ಮೆಂಟು ಎಲ್ಲ ಕೆರೆಗಳು ಕುಂಟುಗಳೆಲ್ಲ ಮುಚ್ಚಿ ನುಂಗಿ ನೀರು ಕುಡಿತಾ ಇದ್ದೀರಿ ನೀವು ಗೌರ್ಮೆಂಟು ನಮ್ಗೆ ರೈತಕ್ಕೆ ನಿಮ್ಗೆ ಮಾಡ್ತೀರಿ ಮಾಡ್ತೀರಿ ನಿಮ್ಗೆ ಎರಡು ಸಾವಿರ ಹಾಕ್ತೀರಿ ನಿಮ್ಗೆ ಅಕ್ಕಿ ಕೊಡ್ತೀರಿ ಯಾವ್ಬಿಟ್ರೆ ನಮ್ಮ ರೈತರನ್ನ ನೀವು ಈ ರಾಜ ಕಾಲುವೆ ಮುಚ್ಚಿಬಿಟ್ಟವ್ರೆ ಇಲ್ಲಿ ಓಡಾಡಕ ನಮ್ಗೆ ತೊಂದರೆ ಜಾಗ ಎಲ್ಲ ವಾಸನೆ ಊರೆಲ್ಲ ವಾಸನೆ ಹೊಡಿತಾರೆ ಕಾಲುವೆ ಹೌದು ದೊಡ್ಡ ತೊಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಭುವೇಶ್ವರ ಬಡಾವಣೆಯಲ್ಲಿ ಅರವತ್ತಾರು ಅಡಿ ಇರುವ ಚರಂಡಿ ಒತ್ತುವರಿಯಾಗಿದ್ದು ಮೋರಿ ನೀರು ಕಾಲುವೆಯಲ್ಲಿ ಹೋಗದಿರೋದ್ರಿಂದ ಮನೆಗಳಿಗೆ ನುಗ್ಗುತ್ತಿದೆ ದಿನನಿತ್ಯ ಈ ಸಮಸ್ಯೆಯಿಂದ ಸ್ಥಳೀಯರು ಬೇಸತ್ತು ಹೋಗಿದ್ದಾರೆ ಇಲ್ಲಿ ಮೊದಲಿಗೆ ರಾಜಕಾಲುವೆ ಎಲ್ಲ ಇತ್ತು ನೀರುಗಳು ಎಲ್ಲ ಕಾಲುವೆನಲ್ಲಿ ಹೋಗ್ತಾ ಇತ್ತು ಈಗೇನಾಗಿದೆ ಎಲ್ಲ ಚೇಂಬರ್ಗಳು ಅವು ಎಲ್ಲ ತಂದು ಅಲ್ಲಿ ಬಿಟ್ಬಿಟ್ಟಿದ್ದಾರೆ ಡ್ರೈನೇಜ್ಗೆ ಅಲ್ಲಿ ಇವಾಗ ಏನಾಗ್ತಾ ಇದೆ ನೀರುಗಳು ಸ್ಟ್ರಕ್ ಆಗಿದೆ ಆ ಸ್ಟ್ರಕ್ಕಾಗಿ ನೀರುಗಳು ನಿಂತ್ಕೊಳ್ತವೆ ಮತ್ತು ಈ ಕಂಪ್ನಿಗಳಿಗೆಲ್ಲೂ ಟ್ಯಾಂಕರ್ಗಳಲ್ಲಿ ತೊಗೊಂಡ್ಬರ್ತಾರೆ ಕೆಲವರೆಲ್ಲ ಬಿಸ್ನೆಸ್ ಮಾಡೋಕ್ಕೆ ಮನೆಗಳ ಹತ್ರ ಚೇಂಬರ್ಗಳಲ್ಲಿ ಬಿಡ್ತಾರೆ ಅದೆಲ್ಲ ಈ ರಾಜಕಾಲುವೆನಲ್ಲಿ ಬರ್ತೈತೆ ನೀರು ಆ ನೀರುಗಳು ಬಂದಾಗ ಇಲ್ಲಿ ಸ್ಮೆಲ್ ಜಾಸ್ತಿ ಆಗುತ್ತೆ ಇರಕಾಗ್ತಾ ಇಲ್ಲ ತುಂಬಾ ತೊಂದರೆ ಆಗ್ತಾ ಇದೆ ಹೌದು ಈ ಮುನೇಶ್ವರ ಬಡಾವಣೆಯ ಮೂಲಕ ಹಾದು ಹೋಗುವ ಈ ಕಾಲುವೆಯು ಒತ್ತುವರಿಯಾಗದಿರೋದ್ರಿಂದ ದುರ್ನಾತ ಅಷ್ಟೇ ಅಲ್ಲದೆ ಮನೆಗಳಿಗೂ ಸಹ ಈ ಕಲುಷಿತ ನೀರು ನುಗ್ಗುತ್ತಿದೆ ಇದರಿಂದಾಗಿ ಗ್ರಾಮಸ್ಥರು ಕಷ್ಟ ಅನುಭವಿಸುವಂತಾಗಿದೆ ಆದ್ರೆ ಇಲ್ಲಿಯ ಜನರು ಎಷ್ಟು ಬಾರಿ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಕ್ರಮ ತೆಗೆದುಕೊಳ್ತಿಲ್ಲ ಅನ್ನೋದು ಇಲ್ಲಿಯ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ ಈ ನಮ್ಮ ದೊಡ್ಡ ಸುಮಾರು ಉದ್ದ ಬಂದ್ಬಿಟ್ಟು ಮೂರಿಂದ ನಾಲ್ಕು ಕಿಲೋಮೀಟ್ರ್ ಉದ್ದ ಇರುತ್ತೆ ಇದು ಸರ್ವೆ ನಂಬರ್ ಎಪ್ಪತ್ತ್ಮೂರರಿಂದ ಸರ್ವೆ ನಂಬರ್ ನೂರ ನಲ್ವತ್ತ ಎರಡರವರೆಗೂ ಇದು ರಾಜಕಾಲುವೆ ಹೊಂದಿರುತ್ತೆ ಇದು ಅಗಲ ಬಂದು ಸುಮಾರು ಅರವತ್ತು ಅರವತ್ತರಿಂದ ಅರವತ್ತೈದು ಅಡಿ ಅಗಲ ಇರುತ್ತೆ ಈ ರಾಜಕಾಲುವೆನ ಈ ಭೂಗಲ್ ಇರ್ಬೋದು ಮತ್ತು ಈ ಗೋದ್ರೇಜ್ ಈ ಸಿಟಿ ಗೋದ್ರೇಜ್ ಅವರು ವಿಲ್ಲ ಗೋದ್ರೇಜ್ ವಿಲ್ಲಸ್ ಮಾಡ್ಕೊಂಡಿರ್ತಾರೆ ಅವರು ಈ ರಾಜಕಾಲುವೆನ ಒತ್ತುವರಿ ಮಾಡಿ ಸುಮಾರು ಒಂದು ಹದಿನೈದು ಹತ್ತರಿಂದ ಹದಿನೈದು ಅಡಿ ಚಿಕ್ಕದಾಗಿ ಮಾಡಿ ಅದ್ರ ಮೇಲೆ ಸ್ಲ್ಯಾಬ್ಗಳನ್ನ ಅಳವಡಿಸಿರ್ತಾರೆ ಈ ಗ್ರಾಮದಲ್ಲಿ ಏನಾದರೂ ಮಳೆ ಬಂದು ಇಲ್ಲ ಏನಾದರೂ ಒಂದು ನೀರು ಜೋರಾಗಿ ಬಂತಂದರೆ ಕಂಪ್ನಿ ನೀರುಗಳು ಯಾವುದಾದ್ರು ಬಂತಂದರೆ ಇಲ್ಲಿರ್ತಕ್ಕಂಥ ಅಕ್ಕಪಕ್ಕ ಇರ್ತಕ್ಕಂಥ ಮನೆಗಳ ಒಳಗಡೆ ನೀರು ನೀರು ಹತ್ತುತ್ತೆ ಮತ್ತು ಮಳೆ ಬಂದು ಸುಮಾರು ಎರಡು ಮೂರು ಸಲ ಈ ಗೋಲ್ಡ್ರೇಜ್ ಹಿಂದೆಗಡೆ ಹೊಲ ಗದ್ದೆಗಳಿಗೆ ಅಂಗಡಿ ಮುಂಗಟ್ಟುಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಮನೆಗಳಿಗೆ ನೀರು ನುಗ್ಗಿ ತುಂಬ ಸಮಸ್ಯೆಯಾಗಿ ಹಾನಿಯಾಗಿರುತ್ತೆ ಇದನ್ನು ಪಂಚಾಯಿತಿಯವರೇ ಬಂದು ಖುದ್ದಾಗಿ ಜೆ ಸಿ ಪಿಗಳನ್ನ ಇಟ್ಟು ಅಗಿಸಿ ಮತ್ತು ರಾಜಕಾಲುವೆಯಲ್ಲಿ ನೀರು ಹೋಗೋ ರೀತಿಯಲ್ಲಿ ಮಾಡಿರ್ತಾರೆ ಇವತ್ತಿನ ದಿವಸ ನೋಡಿ ಈ ರಾಜಕಾಲುವೆಯಲ್ಲಿ ಹೋಗ್ತಾ ಇರ್ತಕ್ಕಂಥ ನೀರು ಎಲ್ಲ ಡ್ರೈನೇಜ್ ನೀರೇ ಈ ಗಲೀಜು ಗಲೀಜ್ ನೀರು ಏನಾದರೂ ಸಾರ್ವಜನಿಕರಿಗೆ ಅವ್ರ ಮನೆಗಳ ಒಳಗಡೆ ಹೋಯ್ತಂದ್ರೆ ಅವ್ರು ಮಲಗೋಕ್ಕೂ ಆಗಲ್ಲ ಅಂತ ಆದಂತ ಜಾಗ ಇದು ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಒತ್ತುವರಿಯಾಗಿರುವ ರಾಜ್ ಕಾಲುವೆಯನ್ನ ತೆರವುಗೊಳಿಸಿ ಮನೆಗಳಿಗೆ ಚರಂಡಿ ನೀರು ನುಗ್ಗದಂತೆ ಅನುಕೂಲ ಮಾಡಬೇಕು ಅನ್ನೋದೇ ವಿಜಯ ಟೈಮ್ಸ್ನ ಆಗ್ರಹ ಮನೆಗಳಿಗೆ ನುಗ್ಗುವ ಚರಂಡಿ ನೀರು ಈ ಸಮಸ್ಯೆಗೆ ಕೊನೆಯೇ ಇಲ್ಲವೆಂದು ಆಕ್ರೋಶ ಇಲ್ಲಿ ಕೆರೆ ಕುಂಟಿಗಳೆಲ್ಲ ಮುಚ್ಚಿ ನಮ್ಮ ಮೂರ್ಕ ಮಹಾರಾಜರ ಕಾಲದಾಗ ಮಾನ್ಯ ಹಾಕ್ಕೊಟ್ಟಿರೋದು ಕೆರೆ ಗೋಮಾಲ ಮೂವತ್ತು ಎಕರೆ ಎಲ್ಲ ಅಕ್ರಮ ಮಾಡಿಕೊಂಡು ನಾವು ಬಡವರು ಬಗ್ಗರು ದನಕರ ಮೇಲ್ಸಾಕ ಜಾಗ ಇರಿದಂಗೆ ಇವ್ರು ಯಾರ್ದೋ ಬಡವ್ರನ್ನ ಬದುಕಿಸಿ ಬಿಡ್ತೀರಿ ಅಂತ ಹೇಳ್ತೀರಿ ನೀವು ಯಾವುದೋ ಒಂದು ಕೈಯಾಗ್ದೊಂದು ಕುಡಿಯೋ ಒಂದು ರಸನ ಕಟ್ಕೊಂಡು ಹೋಗಿ ದಿನ್ಯಾಗ ಮೇಸ್ಕೊಂಡು ಹೋಗಿ ಕೆರೆಯಾಗಿ ನೀರು ಕುಡಿಸೋರು ಅದನ್ನೆಲ್ಲ ಆಕ್ರಮ ಮಾಡಿಕೊಂಡು ಇವಾಗ ಬಡವ್ರಿಗೆ ತಂದೆ ಮಾಡಿ ಸೈಟ್ಗಳು ಮಾಡಿ ಮಾಡ್ಕೊತಾವ್ರೆ ನಮ್ಕ ಊರ್ಕ ತಾಯಿ ಕೆರೆ ಕೆರೆಗೆ ನೀರು ಇರೋಷ್ಟು ದಿನ ಒಂದು ಆಳುದ ಗುಣಿ ಒಡೆದ್ರೆ ನಮ್ಗೆ ಬಾಯಾಗಿ ನೀರಿತ್ತು ಇವಾಗ ಕುಡಿಯೋಕೆ ನೀರಿಲ್ಲ ಉಚ್ಚೆ ನೀರನ್ನ ಕುಡೀರಿ ಅಂತ ಮಾಡಿದ್ದೀರಿ ನಿಮ್ಮ ಗೌರ್ಮೆಂಟು ಎಲ್ಲ ಕೆರೆಗಳು ಕುಂಟುಗಳೆಲ್ಲ ಮುಚ್ಚಿ ನುಂಗಿ ನೀರು ಕುಡಿತಾ ಇದ್ದೀರಿ ನೀವು ಗೌರ್ಮೆಂಟು ನಮ್ಗೆ ರೈತರು ನಿಮ್ಗೆ ಮಾಡ್ತೀರಿ ಮಾಡ್ತೀರಿ ನಿಮ್ಗೆ ಎರಡು ಸಾವಿರ ಹಾಕ್ತೀರಿ ನಿಮ್ಗೆ ಅಚ್ಚಿ ಕೊಡ್ತೀರಿ ಯಾವ ಮಾಡಿಸ್ಬಿಟ್ಟು ನಮ್ಮ ರೈತರನ್ನ ನೀವು ಈ ರಾಜಕಾಲುವೆ ಮುಚ್ಚಿಬಿಟ್ಟವ್ರೆ ಇಲ್ಲಿ ಓಡಾಡೋಕೆ ನಮ್ಗೆ ತೊಂದರೆ ಜಾಗ ಇಲ್ಲ ವಾಸನೆ ಊರೆಲ್ಲ ವಾಸನೆ ಹೊಡಿತದೆ ರಜ ಕಾಲುವೆ ಹೌದು ದೊಡ್ಡ ತೊಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಡಾವಣೆಯಲ್ಲಿ ಅಡಿ ಇರುವ ಚರಂಡಿ ಒತ್ತುವರಿಯಾಗಿದ್ದು ಮೋರಿ ನೀರು ಕಾಲುವೆಯಲ್ಲಿ ಹೋಗದಿರೋದ್ರಿಂದ ಮನೆಗಳಿಗೆ ನುಗ್ಗುತ್ತಿದೆ ದಿನನಿತ್ಯ ಈ ಸಮಸ್ಯೆಯಿಂದ ಸ್ಥಳೀಯರು ಬೇಸತ್ತು ಹೋಗಿದ್ದಾರೆ ಇಲ್ಲಿ ರಾಜಕಾಲುವೆ ಎಲ್ಲ ಇತ್ತು ನೀರುಗಳು ಎಲ್ಲ ಕಾಲುವೆನಲ್ಲಿ ಹೋಗ್ತಾ ಇತ್ತು ಈಗೇನಾಗಿದೆ ಎಲ್ಲ ಚೇಂಬರ್ ಎಲ್ಲ ತಂದು ಅಲ್ಲಿ ಬಿಟ್ಬಿಟ್ಟಿದ್ದಾರೆ ಡ್ರೈನೇಜ್ಗೆ ಅಲ್ಲಿ ಏನಾಗ್ತಾ ಇದೆ ನೀರುಗಳ ಸ್ಟ್ರಕ್ ಆಗುತ್ತೆ ಆ ಸ್ಟ್ರಕ್ಕಾಗಿ ನೀರುಗಳು ನಿಂತ್ಕೊಳ್ತವೆ ಮತ್ತು ಈ ಕಂಪ್ನಿಗಳಿಗೆಲ್ಲೂ ಟ್ಯಾಂಕರ್ಗಳಲ್ಲಿ ತೊಗೊಂಬರ್ತಾರೆ ಕೆಲವರೆಲ್ಲ ಬಿಸ್ನೆಸ್ ಮಾಡೋಕ್ಕೆ ಮನೆಗಳ ಹತ್ರ ಚೇಂಬರ್ಗಳಲ್ಲಿ ಬಿಡ್ತಾರೆ ಅದೆಲ್ಲ ಈ ರಾಜಕಾಲುವೆನಲ್ಲಿ ಬರ್ತೈತೆ ನೀರು ಆ ನೀರುಗಳು ಬಂದಾಗ ಇಲ್ಲಿ ಸ್ಮೆಲ್ ಜಾಸ್ತಿ ಆಗುತ್ತೆ ಇಲ್ಲ ತುಂಬಾ ತೊಂದರೆ ಆಗ್ತಾ ಇದೆ ಹೌದು ಈ ಮುನೇಶ್ವರ ಬಡಾವಣೆಯ ಮೂಲಕ ಹಾದು ಹೋಗುವ ಈ ಕಾಲುವೆಯು ಒತ್ತುವರಿಯಾಗದಿರೋದ್ರಿಂದ ದುರ್ನಾತ ಅಷ್ಟೇ ಅಲ್ಲದೆ ಮನೆಗಳಿಗೂ ಸಹ ಈ ಕಲುಷಿತ ನೀರು ನುಗ್ಗುತ್ತಿದೆ ಇದರಿಂದಾಗಿ ಗ್ರಾಮಸ್ಥರು ಕಷ್ಟ ಅನುಭವಿಸುವಂತಾಗಿದೆ ಆದ್ರೆ ಇಲ್ಲಿಯ ಜನರು ಎಷ್ಟು ಬಾರಿ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಕ್ರಮ ತೆಗೆದುಕೊಳ್ತಿಲ್ಲ ಅನ್ನೋದು ಇಲ್ಲಿಯ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ ಈ ನಮ್ಮ ದೊಡ್ಡ ಸುಮಾರು ಉದ್ದ ಬಂದ್ಬಿಟ್ಟು ಮೂರಿಂದ ನಾಲ್ಕು ಕಿಲೋಮೀಟ್ರ್ ಉದ್ದ ಇರುತ್ತೆ ಇದು ಸರ್ವೆ ನಂಬರ್ ಎಪ್ಪತ್ತ್ಮೂರರಿಂದ ಸರ್ವೆ ನಂಬರ್ ನೂರ ನಲ್ವತ್ತ ಎರಡರವರೆಗೂ ಇದು ರಾಜಕಾಲುವೆ ಹೊಂದಿರುತ್ತೆ ಇದು ಅಗಲ ಬಂದು ಸುಮಾರು ಅರವತ್ತು ಅರವತ್ತರಿಂದ ಅರವತ್ತೈದು ಅಡಿ ಅಗಲ ಇರುತ್ತೆ ಈ ರಾಜಕಾಲುವೆನ ಈ ಭೂಗರ್ ಇರ್ಬೋದು ಮತ್ತು ಈ ಗೋದ್ರೇಜ್ ಈ ಸಿಟಿ ಗೋದ್ರೇಜ್ ಅವರು ವಿಲ್ಲ ಗೋದ್ರೇಜ್ ವಿಲ್ಲಸ್ ಮಾಡ್ಕೊಂಡಿರ್ತಾರೆ ಅವರು ಈ ರಾಜಕಾಲುವೆನ ಒತ್ತುವರಿ ಮಾಡಿ ಸುಮಾರು ಒಂದು ಹದಿನೈದು ಹತ್ತರಿಂದ ಹದಿನೈದು ಅಡಿ ಚಿಕ್ಕದಾಗಿ ಮಾಡಿ ಅದರ ಮೇಲೆ ಸ್ಲ್ಯಾಬ್ಗಳನ್ನ ಅಳವಡಿಸಿರ್ತಾರೆ ಈ ಗ್ರಾಮದಲ್ಲಿ ಏನಾದರೂ ಮಳೆ ಬಂದು ಇಲ್ಲ ಏನಾದರೂ ಒಂದು ನೀರು ಜೋರಾಗಿ ಬಂತಂದರೆ ಕಮ್ಮಿನಿ ನೀರುಗಳು ಯಾವುದಾದ್ರು ಬಂತಂದರೆ ಇಲ್ಲಿರ್ತಕ್ಕಂಥ ಅಕ್ಕಪಕ್ಕ ಇರ್ತಕ್ಕಂಥ ಮನೆಗಳ ಒಳಗಡೆ ನೀರು ನೀರು ಹತ್ತುತ್ತೆ ಮತ್ತು ಮಳೆ ಬಂದು ಸುಮಾರು ಎರಡು ಮೂರು ಸಲ ಈ ಗೋಲ್ರೇಜ್ ಹಿಂದೆಗಡೆ ಹೊಲ ಗದ್ದೆಗಳಿಗೆ ಅಂಗಡಿ ಮುಂಗಟ್ಟುಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಮನೆಗಳಿಗೆ ನೀರು ನುಗ್ಗಿ ತುಂಬ ಸಮಸ್ಯೆಯಾಗಿ ಹಾನಿಯಾಗಿರುತ್ತೆ ಇದನ್ನು ಪಂಚಾಯಿತಿಯವರೇ ಬಂದು ಖುದ್ದಾಗಿ ಜೆ ಸಿ ಪಿಗಳನ್ನ ಇಟ್ಟು ಅಗಿಸಿ ಮತ್ತು ರಾಜಕಾಲುವೆಯಲ್ಲಿ ನೀರು ಹೋಗೋ ರೀತಿಯಲ್ಲಿ ಮಾಡಿರ್ತಾರೆ ಇವತ್ತಿನ ದಿವಸ ನೋಡಿ ಈ ರಾಜಕಾಲುವೆಯಲ್ಲಿ ಹೋಗ್ತಾ ಇರ್ತಕ್ಕಂಥ ನೀರು ಎಲ್ಲ ಡ್ರೈನೇಜ್ ನೀರೇ ಈ ಗಲೀಜು ಗಲೀಜು ನೀರೇನಾದರೂ ಸಾರ್ವಜನಿಕರಿಗೆ ಅವ್ರ ಮನೆಗಳೊಳಗಡೆ ಹೋಯ್ತಂದ್ರೆ ಅವರು ಮಲಗಕ್ಕೂ ಆಗಲ್ಲ ಅಂತ ಆದಂತ ಜಾಗ ಇದು ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಒತ್ತುವರಿಯಾಗಿರುವ ರಾಜ್ ಕಾಲುವೆಯನ್ನ ತೆರವುಗೊಳಿಸಿ ಮನೆಗಳಿಗೆ ಚರಂಡಿ ನೀರು ನುಗ್ಗದಂತೆ ಅನುಕೂಲ ಮಾಡಬೇಕು ಅನ್ನೋದೇ ವಿಜಯ ಟೈಮ್ಸ್ನ ಆಗ್ರಹ